ಕಾಂಗ್ರೆಸ್ ಪಕ್ಷ ನಮ್ಮ ರಾಜ್ಯಕ್ಕೆ ಹಿರಿಯಾ ಮೂರ್ತನ ಕಾನ್ಸೆಪ್ತಿಗೆ ಇನ್ನು ಏನು ಮಾಡ್ತೀವಿ ಇದರ ಬಗ್ಗೆ ಅಮ್ಮ ನಾನು ಹೆಚ್ಚಾದೆ ಕಾಂಗ್ರೆಸ್ ಭೇಟಿಯಾಗಿ ರಾಜ್ಯಸಭೆಗೆ ಹೋಗಿ ನಮ್ಮ ರಾಜ್ಯಕ್ಕೆ ನ್ಯಾಯ ಈಗ ಐದನೇ ಅಭ್ಯರ್ಥಿ ಕೂಡ ಮೈತ್ರಿ ಅಭ್ಯರ್ಥಿ ಕೂಡ ಹಾಗೆ ಇದನ್ನು ಹಾಕಿದ್ದಾರೆ ಇದರಿಂದ ಪ್ರಯತ್ನ ಮಾಡ್ತಾ ಇರ್ತಾರೆ ಅವರು ಅವ್ರ ಪ್ರಯತ್ನ ಅವ್ರು ಮಾಡಲಿ ನಮ್ಮ ಒಗ್ಗಟ್ಟಿನ ಪ್ರದರ್ಶನ ನಾವೇ ರಾಜಕಾರಣ ಮಾಡಬಹುದು ಅಲ್ಲ ತಾವೇ ಸರ್ ಕುಮಾರಸ್ವಾಮಿ ಹೇಳ್ತಾರೆ ಸರ್ ಹಿಂದೆ ಕಾಂಗ್ರೆಸ್ನವರು ಈ ಅಡ್ಡ ಮತಗಳನ್ನು ಸಂಪುಟ ಉಂಟಾಕಿದ್ರು ಈಗಲೂ ಸಹ ಆತ್ಮಸಾಕ್ಷಿ ಮತಗಳನ್ನು ನಮ್ಮ ಜೆಡಿಎಸ್ ಅಭ್ಯರ್ಥಿಗೆ ಹಾಕಿ ಅಂತ ಹೇಳಿದ್ದಾರೆ ನಾನು ಹೇಳ್ತಾ ಇದ್ದೀನಿ ಆ ಪಕ್ಷ ಉತ್ತಲ ಆಗಿರೋದ್ರಿಂದಲೇ ಅವರು ಬಿಜೆಪಿ ಜೊತೆ ಒಟ್ಟಿಗೆ ಸೇರಿ ಹೊಸ ನಡೆಸ್ತಾರೆ ಮಾಡ್ತಾ ಇದ್ದಾರೆ ಅಲ್ಲಿರುವಂತಹ ಪಾರ್ಟಿಯವರು ಅವರ ಆತ್ಮಸಾಕ್ಷಿ ಕಂಪ್ಲೇಂಟ್ ಕೊಡ್ತೇನೆ ಅನ್ನೋದು ಮತ್ತೆ ಆತ್ಮಸಾಕ್ಷರಿ ಎಷ್ಟು ಮತ ನಿಮಗೆ ಸರ್ ತಿಳಿಸ್ತೀನಿ ಆದಮೇಲೆ ಸರ್ ಸರ್ ಅಜಯ್ ಮಕ್ಕೇನ್ ನಾವು ಆಯ್ಕೆ ಮಾಡೋದ ಬಗ್ಗೆ ಸೋಷಿಯಲ್ ಮೀಡಿಯಲ್ಲಿ ಸಿಕ್ಕ ಚರ್ಚೆ ಹಾಕ್ತಿದ ವಯಿಸ್ ಅಜಯ್ ಮಕ್ಕನ್ ವೈಸ್ ಬೇಕಾದ್ರೆ ಕ್ಯಾಂಡಿಡೇಟ್ ಸರ್ ಅದನ್ನ ನೀವು ಬಿಜೆಪಿ ಅವ್ರು ಸಾರ್ವಜನಿಕರು ಪ್ರಶ್ನೆ ಬಿಜೆಪಿ ಅವ್ರಿಗೆ ಕರ್ಕೊಂಡು ಬಂದು ಇನ್ನೇಲ್ಲ ಹಾಕ್ಸಿದಾರಲ್ಲ ಅವ್ರು ಕೇಳಬೇಕು ದಿಸ್ ಇಸ್ ಎ ಫ್ಯಾಮಿಲಿ ವಿಚ್ ಆಫ್ ಕಂಟ್ರೀಸ್ ಇಂಟಿಗ್ರಿಟಿ ಐಕ್ಯತೆ ಸಮಗ್ರತೆ ಶಾಂತಿಗೋಸ್ಕರ ಈ ದೇಶಕ್ಕೆ ಈ ಕುಟುಂಬ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದಂತ ಒಂದು ದೊಡ್ಡ ಕುಟುಂಬ ವಿದ್ಯಾರ್ಥಿ ನಾಯಕನಿಂದ ಹಿಡಿದು ದೆಹಲಿಯವರೆಗೂ ಕೂಡ ಇವತ್ತು ಸಂಘಟನೆಯನ್ನ ಮಾಡಿ ಪಕ್ಷದ ಸಂಘಟನೆ ಮಾಡಿ ನಮ್ಮ ಪಕ್ಷಕ್ಕೂ ಬಿಲ್ಲರು ಸೊ ಅವ್ರಿಗೆ ನಾವು ಆಯ್ಕೆ ಮಾಡಿದ್ದೇವೆ ನಾವು ಬಹಳ ಸಂತೋಷದಿಂದ ಒಂದು ಈ ಅವಕಾಶವನ್ನು ನಾವು ಮಾಡಿಕೊಂಡಿದ್ದೇವೆ ಸರ್ ಹಿಂದೆ ಬಿಜೆಪಿ ಅಭ್ಯರ್ಥಿ ಆಯ್ಕೆ